ಸ್ವಲ್ಪ ನಾಚಿಕೆ ಭಯ ಎಲ್ಲ ಇತ್ತು. ಎಲ್ಲ ರೂಟ್ ನೋಡ್ಕೊಂಡು ಹಾಡು ಹೇಳಿ ಬಂದ್ಬಿಡ್ತಿದ್ದೆ.
ಹೇಳ್ಬಿಡೋದು. ನಿಮ್ಮ ಆಯ್ಕೆ ತಪ್ಪಾಯ್ತು.
ತಪ್ಪಿತ್ತು.
ಹಾಂ,
ಅವ್ರ ಹತ್ರ ಅವ್ರ ವಾಯ್ಸಲ್ಲೇ ಮಾತಾಡಿ ಬೈಸ್ಕೊಂಡು ನಾವು ಅದ್ರ ಮುಂದೆನೇ ಓಡಾಡಿದ್ವಿ. ಫಿಲ್ಮ್ಗೆ ಹೋಗುವಾಗೆಲ್ಲ ನಾವು ಯಾವತ್ತೂ ಅದನ್ನ ಗಮನಿಸಿಲ್ಲ.
ಗೊತ್ತು, ಗಮನಿಸಿಲ್ಲ,
ಆ ಥರದೊಂದು ನಾಟಕ ಶಾಲೆ ಇದೆ ಅಂತಲೂ ನಮ್ಗೆ ಗೊತ್ತಿಲ್ಲ.
ಗೊತ್ತಿರಲಿಲ್ಲ.
ಅವಾಗ ಒಂದು ಹುಡುಗಿ ಜೊತೆ ನನಗೆ ಲವ್ ಇತ್ತು.
ಓ,
ಶಿವಮೊಗ್ಗದಿಂದ ಜೋಗ 100 ಕಿಲೋಮೀಟರ್ ಅಲ್ಲ, ಇಲ್ಲಿ ಸಾಗರದಲ್ಲಿರೋದಲ್ಲ 30 ಕಿಲೋಮೀಟರ್ ಹತ್ತಿರ ಆಗುತ್ತೆ ಡಿಸ್ಟ್ರಿಕ್ಟ್ ಅಷ್ಟೇ.
ಹ್ಞೂ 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 ಇನ್ನೂ ಹತ್ತಿರ ಆಗ್ಬಿಡ್ತೀವಿ ಅಂತ. ಹ್ಞೂ ಹೋಗಕ್ಕೆ ಅದೊಂದು ರೀಸನ್.
ನಾನು ನೀನಾಸಂಗೆ ಹೋಗ್ತಿದ್ದೆ ರೀಸನ್.
ನಿಮ್ಮ ಸಹವಾಸ ಅಥವಾ ಹುಡುಗರ ಸಹವಾಸ?
ಅದೇ ನಾನು ಯಾರು ಸಹವಾಸ ಮಾಡಿದ್ನೋ ಅದು ಸರಿ, ಅವ್ರನ್ನ ಬ್ಲೇಮ್ ಮಾಡೋದಲ್ಲ.
ಹಾಂ, ಹೌದು ಹೌದು.
ನೀನಾಸಂಗೆ ಹೋಗದೆ ಇದ್ದಿದ್ರೆ ಬಹುಶಃ ನನ್ನ ಬದುಕನ್ನ ಕಲ್ಪಿಸ್ಕೊಳ್ಳೋಕ್ಕೂ ಕಷ್ಟ ಇರ್ತದೆ.
Raghu Shivamogga ಅಂದರೆ ಶಿವಮೊಗ್ಗ ಅಂದ ತಕ್ಷಣ ಮಲೆನಾಡು, ಮಲೆನಾಡು ಹುಡುಗ, ಯಾವಾಗಲೂ ಹಸಿರು, ಹಸಿ ಹಸಿ. ಬದುಕು ಹೇಗಿದೆ, ಹಸಿಯಾಗಿದೆಯಾ ಹಸಿರಾಗಿದೆಯಾ ಅಂತ?
ಆಯಾ ಸಂದರ್ಭಕ್ಕೆ ತಕ್ಕಂಗೆ ಹೆಂಗೆ ಮಲೆನಾಡಲ್ಲೂ ಕಲರ್ ಚೇಂಜ್ ಆಗ್ತಾ ಇರುತ್ತೋ ಹಾಗೆ ಸಂದರ್ಭ ಕಾಲಕ್ಕೆ ತಕ್ಕಂತೆ ಒಂದಷ್ಟು ಎತ್ತರನೂ ನೋಡಿದ್ದೀವಿ, ಪಾತಾಳನೂ ನೋಡಿದ್ದೀವಿ, ಎಲ್ರಿಗೂ ಸಾಮಾನ್ಯ.
ಬಿಸಿಲು ಬರುತ್ತೆ, ಹ್ಞೂ ಹ್ಞೂ ಡೌನು, ಅಪ್ ಆ್ಯಂಡ್ ಡೌನು ಆಗಿದೆ.
ಹಂಗೆ ನಮ್ಮ ಬದುಕಲ್ಲೂ ಆ ಥರದ್ದೆಲ್ಲ ಆಗಿದೆ.
ಓಕೆ, ಲೈಫ್ ಅನ್ನೋದೇ ಹಾಗೆ ಅಲ್ಲ.
ಹೌದು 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 ಹೌದು.
ಒಂದು ರಸ್ತೆಯಲ್ಲಿ ಹಂಪ್ಸ್ ಬರುತ್ತೆ, ಸ್ಲೋ ಹೋಗ್ಬೇಕು, ಮತ್ತೆ ಮೂವ್ ಮಾಡಬೇಕು, ಹಾಗೆ ಲೈಫ್ ಅಷ್ಟೇ. ಎಸ್ ಸರ್, Raghu Shivamogga ಅವ್ರನ್ನ ಸಾಕಷ್ಟು ಜನ ಸೀರಿಯಲ್ಗಳಲ್ಲಿ ಗಮನಿಸಿದ್ದಾರೆ, ಒಂದು ಜನ ಸಿನಿಮಾಗಳಲ್ಲಿ ಗಮನಿಸಿದ್ದಾರೆ. ಎಲ್ಲದಕ್ಕೂ ಹೆಚ್ಚಾಗಿ ಇತ್ತೀಚೆಗೆ ರಘು ಅವ್ರನ್ನ ಸಾಕಷ್ಟು ಸಿನಿಮಾಗಳಲ್ಲಿ ಕಾಣ್ತಾನೆ ಇದ್ದಾರೆ. ಅಂದರೆ ಕಾಮನ್ ಆಗಿ ಬ್ಯುಸಿ ಆಗ್ತಾ ಇದ್ದಾರೆ ಅಂತ ಅದರ ಅರ್ಥ. Raghu Shivamogga ಅವರು ಓದಿದ್ದೆಲ್ಲಿ, ಬೆಳೆದಿದ್ದೆಲ್ಲಿ, ಎಲ್ಲಿಂದ ಬಂದವರು, ಬೆಂಗಳೂರಿಗೆ ಬರೋದಕ್ಕೆ ಒಂದು ರೀಸನ್ ಇರುತ್ತೆ.
ಸರ್, ನಾನು ಹುಟ್ಟಿದ್ದು ಶಿವಮೊಗ್ಗ ಮಿಲಾನ್ ಆಸ್ಪತ್ರೆ.
ಹ್ಞೂ ಹ್ಞೂ
ಶಾಲೆ ಮೊದಲು ನಮ್ಮ ಮನೆ ಗೋಪಾಳ ಅಂತ ಒಂದು ಏರಿಯಾ.
ಗೊತ್ತು ಗೊತ್ತು. ಹಾಂ.
ಸೊ ಅಲ್ಲಿ ನಮ್ಮ ತಂದೆ ತಾಯಿ ನಾನು ಎಲ್ಲ ಇದ್ದಿದ್ದಲ್ಲಿ.
ಹ್ಞೂ
ಸೊ ಅಲ್ಲಿ ನಮ್ಮ ಮನೆ ಹತ್ರನೇ ಒಂದು ಜ್ಞಾನ ಗಂಗೋತ್ರಿ ಅಂತ ಒಂದು ಶಾಲೆ ಈಗಲೂ ಇದೆ.
ಹ್ಞೂ ಓಕೆ.
ಅದು ಪುಟ್ಟ ಶಾಲೆ, ಅದು ಭಾಳ ಕ್ಯೂಟ್ ಶಾಲೆ ಅದು.
ಹಾಂ ಹಾಂ. ಓ.
ಸೊ ಆ ಶಾಲೆಯಲ್ಲಿ 4ನೇ ಕ್ಲಾಸ್ವರೆಗೂ ಓದಿದ್ದು.
ಹ್ಞೂ
5ನೇ ಕ್ಲಾಸಿಂದ PUCವರೆಗೂ ನ್ಯಾಷನಲ್ ಸ್ಕೂಲ್ ಆ್ಯಂಡ್ ಕಾಲೇಜು, ಕುವೆಂಪು ರಂಗಮಂದಿರ ಪಕ್ಕ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾನು Ninasam ಹೋಗ್ತೀನಿ.
ಜಾಯ್ನ್ ಆಗ್ತೀರಿ. ಓಕೆ. ಶಾಲೆ ದಿನಗಳಲ್ಲೇ ನಿಮಗೆ ಆಸಕ್ತಿ ಬಂತಾ ನಟನೆ ಹೆಂಗೆ ಅಂತ?
ಇಲ್ಲ ಸರ್, ನನಗೇನು ನಾನು ಆ್ಯಕ್ಟರ್ ಆಗಬೇಕು ಅಥವಾ ಡೈರೆಕ್ಟರ್ ಆಗಬೇಕು ಅನ್ನುವ ಯಾವ ಇದು ನನಗೇನು ಇರಲಿಲ್ಲ.
ಹ್ಞೂ ಹ್ಞೂ
ಬಟ್ ನಾನು ಮಿಮಿಕ್ರಿ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಅದು ಸ್ಟೇಜ್ ಮೇಲಲ್ಲ, ಹಿಂಗೆ ಯಾರೋ ಫ್ರೆಂಡ್ ಸರ್ಕಲ್, ಸ್ನೇಹಿತರ ಹತ್ರ ಇದ್ದರೆ, ಮನೆಯವ್ರ ಮುಂದೆ, ಕಸಿನ್ಸ್ ಮುಂದೆ, ಸ್ಟೇಜ್ ಮೇಲೆ ಹಾಡು ಹಾಡ್ತಿದ್ದೆ ಅಷ್ಟೇ.
ಹ್ಞೂ ಸ್ನೇಹಿತರ ಜೊತೆ. ಹ್ಞೂ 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 ಹ್ಞೂ
ಈ ಕೆಲವೊಂದಷ್ಟು ಭಾವಗೀತೆ, ಭಕ್ತಿಗೀತೆ, ಈ ಥರದ್ದು ಸ್ಕೂಲಿಂದ ಕಾಂಪಿಟೇಷನ್ ಇರುತ್ತಲ್ಲ, ಅಂಥದ್ರಲ್ಲಿ ಹೋಗ್ತಿದ್ದೆ.
ಓ ಓ, ಅವಾಗ
ಸಮಾಧಾನಕರ ಬಹುಮಾನ, ಫಸ್ಟು ಸೆಕೆಂಡು
ಅಷ್ಟೆ.
ಒಟ್ಟು ಸಮಾಧಾನ ಆಗ್ತಾ ಇತ್ತು.
ಎಲ್ಲ ಇಲ್ಲ, ಲೋಟ ಗೀಟ ಎಲ್ಲ ಕೊಡೋರು ಅಷ್ಟೇ.
ಹ್ಮ್ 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 ಹ್ಮ್.
ಆ ಥರ ಸ್ಟೇಜ್ ಮೇಲೆ ಹೋಗಿದ್ದು ಬಿಟ್ರೆ ಅದು ಏನು ಸ್ಟೇಜ್ ಮೇಲೆ ಹೋದ್ರು ಸ್ವಲ್ಪ ನಾಚಿಕೆ ಭಯ ಎಲ್ಲ ಇತ್ತು.
ಓಕೆ.
ಎಲ್ಲೋ ರೂಪ್ ನೋಡಿಕೊಂಡು ಹಾಡು ಹೇಳಿ ಬಂದ್ಬಿಡ್ತಿದ್ದೆ, ಕೈ ಕಟ್ಕೊಂಡು ಹೇಳಿ.
ಹೇಳ್ಬಿಡೋದು. ಕೈ ಕಟ್ಕೊಂಡು ಹೇಳ್ಬಿಡೋದು.
ಆ ಶಾಲೆ ಲೆವೆಲಲ್ಲಿ ಎಷ್ಟಿರ್ತಿತ್ತು ಅಷ್ಟೇ.
ಓಕೆ. ಒಟ್ಟು ಸ್ಟೇಜ್ ಫಿಯರ್ ಅನ್ನೋದು ಅವಾಗ ಸ್ವಲ್ಪ ಇತ್ತು.
ಇತ್ತು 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 ಇತ್ತು.
ಹ್ಮ್ ಹ್ಮ್
ಆಮೇಲೆ ನಾನು ಮಿಮಿಕ್ರಿ ಮಾಡ್ತಿದ್ದೆ.
ಹ್ಮ್.
ಅದು ಸುಮ್ಮನೆ ಹಿಂಗೆ ನಟರದ್ದೇ ಸಿನಿಮಾ ನಟರದ್ದು ಮಾಡ್ತಿದ್ದೆ.
ಅಂದ್ರೆ ನಟರದ್ದು. ಓ ಓಕೆ.
ಕೆಲವು ಪೆಕ್ಯುಲಿಯರ್ ವಾಯ್ಸು, ಯಾರೇ ನಮ್ಮ ಮನೆ ಹತ್ರ ಯಾರೋ ಅಂಗಡಿಯವರು ಅವ್ರ ವಾಯ್ಸ್ ಎಲ್ಲ ಸ್ವಲ್ಪ ನಾವು ಡಿಫ್ರೆಂಟ್ ಆಗಿದ್ರೆ ಅವ್ರನ್ನ ಮಾತಾಡೋದನ್ನೇ ನೋಡಿ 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 ಅದನ್ನ ಟ್ರೈ ಮಾಡಿ ಅವ್ರ ಹತ್ರ ಅವ್ರ ವಾಯ್ಸಲ್ಲೇ ಮಾತಾಡಿ ಬೈಸ್ಕೊಂಡು ಹಿಂಗೆಲ್ಲ ಏನೇನೋ ಆಗ್ತಿತ್ತು.
ಹ್ಮ್ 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 ಹ್ಮ್. ಯಾವೆಲ್ಲ ನಟರದ್ದು ಮಾಡ್ತಿದ್ರಿ ಹೇಳ್ಬೋದಾ ಅಂತ?
ಸಾಯಿ ಕುಮಾರ್ ಸರ್ ಇಂದಾನೆ ಸ್ಟಾರ್ಟ್ ಮಾಡಿ ಸರ್ ಫಸ್ಟು.
ಓ ಹಾಂ.
ಅವಾಗ ಭಯಂಕರ ಫ್ಯಾನು ನಾವು ಅವ್ರಿಗೆ.
ಡೈಲಾಗ್ ಕಿಂಗ್ ಬೇರೆ. ಹಾಂ ಹಾಂ.
ಆಕ್ಷನ್ ಸಿನಿಮಾಗಳು ಅಂದರೆ ನಮ್ಗೆ ಭಾಳ ಇಷ್ಟ.
ಹ್ಮ್. ಅದ್ರಲ್ಲೂ ಪೊಲೀಸ್ ಸ್ಟೋರಿ ಬಂದಿತ್ತು.
ಆ ಪೊಲೀಸ್ ಸ್ಟೋರಿ, ಅವ್ರದ್ದು ಧೈರ್ಯ ಅವೆಲ್ಲ ಬಂದಾಗ ಅವ್ರದ್ದೇ ಫಸ್ಟು ಮಾಡೋಕ್ಕೆ ಟ್ರೈ ಮಾಡಿದ್ದು, ಅದು ಬಂದ್ಬಿಡ್ತು.
ಹ್ಮ್ ಹ್ಮ್
ಎಲ್ಲರೂ ಏ ಚೆನ್ನಾಗಿದೆ ಚೆನ್ನಾಗಿದೆ ಅಂತಿದ್ರು.
ಅಂತ ಹೇಳ. ಹಾಂ. ಹ್ಮ್
ಆಮೇಲೆ ಆಮೇಲೆ ಎಲ್ಲರದ್ದು ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಬಾಲಣ್ಣವ್ರದ್ದು ಮಾಡ್ತಿದ್ದೆ, ರಾಜ್ಕುಮಾರ್ ಸರ್ ಮಾಡ್ತಿದ್ದೆ, ಮುಸುರಿ ಕೃಷ್ಣಮೂರ್ತಿ ಅವ್ರದ್ದು, ಧೀರೇಂದ್ರ ಗೋಪಾಲ್ ಅವ್ರದ್ದು, ಹಿಂಗೆ ಒಬ್ಬರದೇ ಮಾಡ್ತಿದ್ದೆ.
ಹ್ಮ್.
ಆದರೆ ಬ್ರದರ್ ಅಂದರೆ ಶೋ ಪರ್ಫಾರ್ಮೆನ್ಸ್ ಮಾಡೋ ಥರ ಅಲ್ಲ, ಸುಮ್ಮನೆ ಕಾಲೇಜಲ್ಲಿ ಕಸಿನ್ಸ್ ಮುಂದೆ ಆ ಥರ ಅವ್ರಿಗೆ ಅವ್ರನ್ನ ಎಂಟರ್ಟೈನ್ ಮಾಡೋಕ್ಕೆ ಮಾಡ್ತಿದ್ದೆ.
ಒಟ್ಟು ವಾಯ್ಸು ಅಷ್ಟೇ. ಹ್ಮ್ ಹ್ಮ್ ಹ್ಮ್
ಅಂಥ ಟೈಮಲ್ಲಿ ನನಗೊಬ್ಬರು ಸಜೆಸ್ಟ್ ಮಾಡಿದ್ರು, ಮಾನಸ ಅಂತ ಅವ್ರು ನಮ್ಮ ಮನೆ ಹತ್ರನೇ ಇದ್ದರು.
ಹ್ಮ್ ಹ್ಮ್ ಹ್ಮ್
ಅವರು ಅಂದರೆ ಅದು ಅಲ್ಲಿ 2 ವರ್ಷಕ್ಕೊಂದ್ಸಲ ಮಾರಿ ಹಬ್ಬ ನಮ್ಮೂರಲ್ಲಿ ಆಗೋದಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿ ಮಡ್ಲಕ್ಕಿ ಕೊಡೋಕ್ಕೆ ದೇವರಿಗೆ ಎಲ್ಲ ಕಿಲೋಮೀಟರ್ ಗಟ್ಟಲೆ ಕ್ಯೂ ಇರುತ್ತೆ.
ಕ್ಯೂ ಇರುತ್ತೆ. ಹಾಂ.
ಅವ್ರು ನಮ್ಮ ಮನೆ ಹತ್ರನೇ ಇದ್ದವರಾಗಿದ್ದರು.
ಓಕೆ.
ನಾವು ಇನ್ನೇನು ಹತ್ತತ್ರ ದೇವ್ರಿಗೆ ಹತ್ತತ್ರ ಇದ್ವಿ.
ಹ್ಮ್.
ಆಗ ಅವರು ನಮ್ಮ ಕ್ಯೂ ಒಳಗಡೆ ಮಧ್ಯದಲ್ಲೇ ಸೇರಿಸ್ಕೊಂಡ್ವಿ.
ಜೊತೆಗಿದ್ರಿ.
ಅವ್ರು ಲೇಟಾಗಿ ಬಂದಿದ್ರು, ಮತ್ತಿನ್ನವ್ರು ಹಿಂದಕ್ಕೆ ಹೋದ್ರೆ ಲೇಟ್ ಆಗುತ್ತೆ ಅಂತೇಳಿ ಇಲ್ಲೇ ಬನ್ನಿ ಇಲ್ಲೇ ಬನ್ನಿ ಅಂತೇಳಿ ಸೇರಿಸ್ಕೊಂಡ್ವಿ.
ಹ್ಮ್ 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 ಹ್ಮ್
ಅಲ್ಲಿ ದೇವಿ ಆರಾಧನೆ ಬದಲು ಬರೀ ಪರ್ಸ್ ಕಳೆದೋಗಿದೆ, ಮಗು ಸಿಕ್ಕಿದೆ,
ಹ್ಮ್ ಹ್ಮ್. ವಾಯ್ಸ್ ಬರ್ತಾಯಿತ್ತು.
ಈ ಬಟ್ಟೆ ಹಾಕಿದೆ, ಇದೇ ಇತ್ತು ಜಾಸ್ತಿ.
ಓಕೆ.
ಆ ಟೈಮಲ್ಲಿ ಬಾಲಕೃಷ್ಣ ಕಾಕತ್ಕರ್ ಅವ್ರದ್ದು ಕ್ರೈಮ್ ಸ್ಟೋರಿ ಬರ್ತಾ ಇತ್ತು ETVನಲ್ಲಿ.
ETVನಲ್ಲಿ. ಹೌದು. ಹ್ಮ್.
ಅವ್ರ ವಾಯ್ಸು ಮಾಡ್ತಿದ್ದೆ ನಾನು.
ಓ. ಹ್ಮ್
ಅವ್ರ ವಾಯ್ಸು ಮಾಡ್ತಿದ್ದೆ. ಅಲ್ಲಿ ಏನು ಬರ್ತಾ ಇತ್ತೋ ಕಾಮೆಂಟ್ರಿ, ಅದನ್ನ ನಾನು ಬಾಲಕೃಷ್ಣ ಕಾಕತ್ಕರ್ ಅವ್ರ ವಾಯ್ಸಲ್ಲಿ ಹೇಳ್ತಿದ್ದೆ.
ಹ್ಮ್ ಹ್ಮ್. ಹೇಳ್ತಾ ಇದ್ರಿ. ಓಕೆ.
ಇವೆಲ್ಲ ನಗೋರು, ಫ್ಯಾಮಿಲಿಯವರು, ಅವ್ರ ಮಾನಸ ಅವರೆಲ್ಲ ನಗೋರು.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ.
ಅವರು ನನಗೆ ಸಜೆಸ್ಟ್ ಮಾಡಿದ್ದು, ಹಿಂಗೆ Ninasam ಅಂತ ಇದೆ, ಅಲ್ಲಿಗೆ ಹೋಗು, ಹೋದರೆ ನೀನು ನೋಡು ನಿನಗೆ ಸೀರಿಯಲಲ್ಲಿ ಸಿನಿಮಾದಲ್ಲಿ ಎಲ್ಲ ಚಾನ್ಸ್ ಸಿಗುತ್ತೆ, ಇಷ್ಟೆಲ್ಲ ಮಾಡ್ತೀಯ, ಎಲ್ಲಿರೋದು ಅದು?
ಹ್ಮ್ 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 ಹ್ಮ್.
ಅದು ಹಿಂಗೆ ಹೆಗ್ಗೋಡಲ್ಲಿರೋದು.
ಹೆಗ್ಗೋಡು.
ನಾವು ಅದ್ರ ಮುಂದೆನೇ ಓಡಾಡಿದ್ದೀವಿ ಸಿಗಂದೂರ್ಗೆ ಹೋಗುವಾಗೆಲ್ಲ. ನಾವು ಯಾವತ್ತೂ ಅದನ್ನು ಗಮನಿಸಿಲ್ಲ.
ಗೊತ್ತು.
ಆ ಥರದೊಂದು ನಾಟಕ ಶಾಲೆ ಇದೆ ಅಂತಲೂ ನಮ್ಗೆ ಗೊತ್ತಿಲ್ಲ.
ಗಮನಿಸಿಲ್ಲ. ಗೊತ್ತಿರಲಿಲ್ಲ.
ನಾವು SSLC ಇದ್ದಾಗ ಮತ್ತು PUCನಲ್ಲಿ KG Krishnamurthy ಅಂತೇಳಿ ಅವ್ರದ್ದು ಕಿನ್ನರ ಮೇಳ ಅಂತ ಒಂದು ತಂಡ ಇದೆ. ಅವರು ನೀನಾಸಮಲ್ಲೇ ಓದಿದವರು ಆ್ಯಂಡ್ NSD ಮಾಡಿದವರು.
ಹ್ಮ್ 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 ಹ್ಮ್. ಹೌದು.
ಅವರೊಂದು ತಂಡ ಕಟ್ಕೊಂಡಿದ್ದಾರೆ.
ಓಹೋ. ಓಕೆ.
ಅವರು ಇವತ್ತಿಗೂ ಅವರು ಒಂದು ರೆಪರ್ಟ್ರಿ ನಡೀತಾ ಇದೆ ಕಿನ್ನರ ಮೇಳ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು 2 ನಾಟಕ ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಒಂದು ಶೇಕ್ಸ್ಪಿಯರ್ದೊಂದು Midsummer Night's Dream 10th ಇದ್ದಾಗ ನೋಡಿದ್ದು.
ಹ್ಮ್ ಹ್ಮ್ ಓಕೆ.
PUಲಿದ್ದಾಗ ಮಕ್ಕಳ ಮಾಯಾಲೋಕ ಅಂತ ಒಂದು ನಾಟಕ ಜೀವನ್ ರಾಮ್ ಸುಳ್ಳಿ ಅವರು ಡೈರೆಕ್ಟ್ ಮಾಡಿದ್ದು.
ಹ್ಮ್ ಹ್ಮ್
ಇವೆರಡು ನಾಟಕ ನೋಡಿದ್ದು ಬಿಟ್ಟರೆ ನಾವು ನಾಟಕನೂ ನೋಡಿಲ್ಲ.
ಹ್ಮ್
ನಾನು ನಾಟಕದಲ್ಲಿ ಅಂದರೆ ಶಾಲೆಯಲ್ಲಿ ಯಾವುದೋ ಒಂದು ವರ್ಷ ಮಾಡಿದ್ವಿ, ಅದನ್ನು ತೋಪ್ ತೋಪಾಗಿ ಮಾಡಿ ಎಲ್ಲ ಬೈಸ್ಕೊಂಡಿದ್ವಿ.
ಯೂನಿಯನ್ ಡೈರಿಗಳಲ್ಲಿ ಮಾಡೋದಷ್ಟೇ. ಹ್ಮ್ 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 ಎಸ್.
ಆ್ಯನ್ಯುವಲ್ ಡೇನಲ್ಲಿ ಮಾಡಿದ್ದೆ ಅಷ್ಟೇ. ಅದು ಬಿಟ್ಟರೆ ನಾವು ಯಾವತ್ತೂ ಏನು ಆ್ಯಕ್ಟ್ ಮಾಡಿದ್ದಿಲ್ಲ.
ಹ್ಮ್
ಸಾಗರದಲ್ಲಿರೋದು ಅದು ಅಂತ ಅಂತ ಹೇಳಿದ್ರು.
ಅಂದರು. ಸರಿ, ನಿಮ್ಮ ಮೆಲ್ಲಗೆ ಚಿಗುರ್ತು ಹೋಗ್ಬೇಕು ಕುತೂಹಲ.
ಕುತೂಹಲ. ಅದು ಕುತೂಹಲ ಏನು ಅಂತಂದ್ರೆ ನಾನು ಇದುವರೆಗೂ ಎಲ್ಲೂ ಹೇಳಿಲ್ಲ, ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ.
ಹ್ಮ್ ಹೇಳಿ. ಹ್ಮ್.
ಅವಾಗ ಒಂದು ಹುಡುಗಿ ಜೊತೆ ನನಗೆ ಲವ್ ಇತ್ತು.
ಓಹೋ. ಹ್ಮ್.
ಆ ಹುಡುಗಿ ಜೋಗ ಊರು.
ಇಂಟ್ರೆಸ್ಟಿಂಗ್. ಹ್ಮ್.
ನಾವು ಅವಾಗ ಅವಾಗ ಹೋಗ್ತಿದ್ವಿ ಭೇಟಿ ಮಾಡೋಕ್ಕೆ.
ಭೇಟಿ ಮಾಡೋದು. ಹ್ಮ್
ಶಿವಮೊಗ್ಗದಿಂದ ಜೋಗ 100 ಕಿಲೋಮೀಟರ್ ಅಲ್ಲ, ಇದು ಸಾಗರದಲ್ಲಿರೋದಲ್ಲ, 30 ಕಿಲೋಮೀಟರ್ ಹತ್ತಿರ ಆಗುತ್ತೆ ಡಿಸ್ಟೆನ್ಸ್ ಅಷ್ಟೇ.
ಹ್ಮ್ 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 ಇನ್ನೂ ಹತ್ತಿರ ಆಗ್ಬಿಡ್ತೀವಿ ಅಂತ. ಹ್ಮ್.
ನಾನು ನೀನಾಸಂಗೆ ಹೋಗಕ್ಕೆ ರೀಸನ್ ಅಷ್ಟೇ.
ಹೋಗಕ್ಕೆ ಅದೊಂದು ರೀಸನು. ಓಕೆ.
ಇದು ಇವತ್ತೇ ಇಲ್ಲೇ ಫಸ್ಟು ನಾನು ಹೇಳ್ತೇನೆ
<laughs> ರಿವೀಲ್ ಮಾಡ್ತೀವಿ. ಬಹುಶಃ ಅದು ನಿಮ್ಮ ಬದುಕನ್ನ ಬದಲಾಯಿಸಿರ್ಬೋದು ಅಲ್ವಾ?
100%. ಹೌದು, ನಾನು ನೀನಾಸಂಗೆ ಹೋಗದೇ ಇದ್ದಿದ್ರೆ ಬಹುಶಃ ನನ್ನ ಬದುಕನ್ನು ಕಲ್ಪಿಸ್ಕೊಳ್ಳೋಕ್ಕೂ ಕಷ್ಟ ಇರ್ತಿತ್ತು.
ಹಾಂ, ಅದೇ ಬೇರೆ ಏನೋ ಮಾಡ್ಕೊಂಡಿರ್ತಾ ಇದ್ವಿ.
ಬೇರೆ ಅಂದ್ರೆ ಅವಾಗ ಸ್ವಲ್ಪ ನನ್ನ ಸಹವಾಸ ಸರಿ ಇರ್ಲಿಲ್ಲ ಅವಾಗ.
ಬಹುಶಃ ಇಲ್ಲಿಗೆ ಬರ್ದೇ ಇದ್ರೆ ಇನ್ನೇನು ಆಗ್ತಾ ಇದ್ರು ಅಂತ Raghu. ಓಕೆ, ನಿಮ್ಮ ಸಹವಾಸನ ಅಥವಾ ಹುಡುಗರ ಸಹವಾಸನ?
ಅದೇ ನಾನು ಯಾರು ಸಹವಾಸ ಮಾಡಿದ್ನೋ ಅದು ಸರಿ, ಅವ್ರನ್ನ ಬ್ಲೇಮ್ ಮಾಡೋದಲ್ಲ, ನನ್ನನ್ನು ನಾನು 100% ನಾವು ತಾನೇ ಆಯ್ಕೆ, ನಮ್ಮ ಆಯ್ಕೆ ಅಲ್ವಾ ಅದು, ತಪ್ಪಿತ್ತು.
ಹಾಂ, ಹೌದು ಹೌದು. ಓಕೆ. ಹ್ಞೂ, ನಿಮ್ಮನ್ನು ನೀವು ಬೈಕೋಬೇಕಷ್ಟೆ. ಹೌದು ಹೌದು ಹೌದು, ನಿಮ್ಮ ಆಯ್ಕೆ ತಪ್ಪಾಯ್ತು. ಹ್ಞೂ. ಹಾಂ.
ಸೊ ಊರು ಬಿಡದಲ್ಲೇ ಇದ್ದರೆ ಕಷ್ಟ ಇತ್ತು ನನಗೆ.
ಹ್ಞೂ
ಸೊ ಜೋಗಕ್ಕೆ ಹೋಗಕ್ಕೆ ಹತ್ರ ಆಗುತ್ತೆ ಅಂತ ನಾನು Ninasam ಹೋಗ್ತೀನಿ ಅಂತ ಶುರುವಾಗಿದ್ದದು.
ಹ್ಞೂ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.